ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನು ಅವ್ವ ನಮಗೆ ಅಂತ ಹೇಳ್ಬಿಟ್ಟು ಇವತ್ತು ಸ್ಪೆಷಲಾಗಿ ಮೇಲ್ಕೋಟೆ ಪುಳಿಯೋಗರೆನ ಮಾಡ್ತಾಯಿದ್ದಾರೆ. ಅದನ್ನು ಅಲ್ಲಿ ಅಯ್ಯಂಗಾರ್ ಸ್ಟೈಲ್ನಲ್ಲಿ. ಇನ್ನು ಊರಿಂದ ಬಂದಿತ್ತು, ಹಾಗೆಯೇ ಬರಬೇಕಾದ್ರೆ ಪುಳಿಯೋಗರೆ ಪ್ಯಾಕೆಟ್ ಕೂಡ ತರಿಸಿದ್ದೆ. ಇನ್ನು ಯಾವ ರೀತಿಯಾಗಿ ನಮ್ಮವ್ವ ಪುಳಿಯೋಗರೆನ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಇನ್ನು ಇದೆಲ್ಲನೂ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಇವಾಗ ನಾವಿಲ್ಲಿ ಯೂಸ್ ಮಾಡ್ತಾ ಇರೋದು ಮೇಲ್ಕೋಟೆ ಪುಳಿಯೋಗರೆ ಮಿಕ್ಸು, ಅಯ್ಯಂಗಾರ್ ಸ್ಟೈಲ್ದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆಯೇ ನಮ್ಮ ಊರು ಅಂದರೆ ಮೇಲ್ಕೋಟೆಗೆ ತುಂಬಾ ಹತ್ತಿರ ಇರೋದ್ರಿಂದ ಯೂಶ್ವಲಿ ಇದೇ ಪುಳಿಯೋಗರೆನ ಯೂಸ್ ಮಾಡಿ ನಾವು ಪುಳಿಯೋಗರೆ ಪೌಡರ್ನ ಯೂಸ್ ಮಾಡಿ ಪುಳಿಯೋಗರೆನ ಮಾಡ್ತೀವಿ. ಇನ್ನು ಇದು ಹುಣಸೆಹಣ್ಣ ಸ್ವಲ್ಪ ಬೇಯಿಸ್ಕೊಂಡಿದ್ದಾರೆ. ಹುಣಸೆಹಣ್ಣು ಮತ್ತು ಸ್ವಲ್ಪ ಬೆಲ್ಲನ ಹಾಕಿ ಬೇಯಿಸ್ಕೊಂಡು ಇಟ್ಕೊಂಡಿರೋ ಅಂಥದ್ದು. ಆ ರೀತಿಯಾಗಿ ಬೇಯಿಸಿ ಇಟ್ಕೊಂಡು ಯೂಸ್ ಮಾಡೋದ್ರಿಂದ ಪುಳಿಯೋಗರೆ ಸ್ವಲ್ಪ ಜಾಸ್ತಿ ಕೂಡ ಆಗುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಪುಳಿಯೋಗರೆ ಅಂದ ತಕ್ಷಣವೇ ಅದು ಹುಳಿ ಹುಳಿಗಿದ್ರೇ ಅಲ್ವಾ ಚೆಂದ. ಸ್ವಲ್ಪ ಹುಣಸೆಹಣ್ಣ ಬಳಸ್ತಾ ಇದ್ದೀವಿ ನಾವಿಲ್ಲಿ. ಇನ್ನು ಒಂದು ಪ್ಯಾನ್ನ ಇಟ್ಟು ಎಣ್ಣೆನ ಹಾಕಿ, ಆಮೇಲೆ ಎಣ್ಣೆ ಕೂಡ ಜಾಸ್ತಿನೇ ಇರಬೇಕು ಪುಳಿಯೋಗರೆಗೆ. ಇನ್ನು ನಾವಿಲ್ಲಿ ಕಡಲೆ ಬೀಜನ ಫ್ರೈ ಮಾಡ್ಕೊತಾ ಇದ್ದೀವಿ. ಕಡಲೆ ಬೀಜ ಈ ರೀತಿಯಾಗಿ ಬರಬೇಕು, ಅಷ್ಟು ಕೂಡ ನಾವು ಫ್ರೈ ಮಾಡಿಕೊಂಡ್ರೆ ಆಗುತ್ತೆ. ಇನ್ನು ನಂತರ ಅದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀವಿ. ಯಾಕಂದರೆ ಇದನ್ನು ಲಾಸ್ಟ್ನಲ್ಲಿ ಅಥವಾ ನಾವು ಮಿಕ್ಸ್ ಮಾಡ್ಕೊಳ್ಳುವಾಗ ಬಳಸಿದ್ರೆ ಅದು ಕ್ರಿಸ್ಪಿಯಾಗಿರುತ್ತೆ, ಇಲ್ಲಾಂದರೆ ಮೆತ್ತಗಾಗ್ಬಿಟ್ಟಿರುತ್ತೆ.
ಹ್ಮ್
ಹಾಗಾಗಿ ಅದಾದಮೇಲೆ ಸಾಸಿವೆ ಹಾಕಿ ಒಣಮೆಣ್ಸಿಕಾಯಿನ ಹಾಕ್ತಾಯಿದ್ದೀವಿ.
ಹ್ಮ್.
ಇನ್ನು ಒಣಮೆಣ್ಸಿಕಾಯಿ ಫುಲ್ಲು ಕಪ್ಪಗಾಗೋಷ್ಟು ಅದು ಫ್ರೈ ಆಗಬೇಕಂತೆ. ಅದೇ ಹೇಳ್ತಾ ಇತ್ತು ಅವ್ವ, ಕಪ್ಪಗಾಗ್ಬಿಡ್ತು ಬೇಗ ಬೇಗ ಹಾಕು ಅಂತ ಅಂದಿದ್ದಕ್ಕೆ ಇಲ್ಲ ಇಲ್ಲ, ಅದು ಇನ್ನಷ್ಟು ಕಪ್ಪಗೆ ಹಾಕಬೇಕು, ಫ್ರೈ
ಕಪ್ಪಾಗೋ ತನಕ ಹಾಕು.
ಅದು ಹಂಗಂದ್ರೆ ಸೀಸ್ಲೇಬೇಕಂತೆ.
ಆಗಬೇಕು. ಆವಾಗ ಏನಂದರೆ
ಹ್ಮ್ ಹ್ಮ್ ಹ್ಮ್
ಹ್ಞೂ.
ತಿನ್ನೋರು ಅಂದರೆ ದೊಡ್ಡವರು ಅದನ್ನು ಎತ್ತಾಕ್ದೇ ಜೊತೆಗೆ ನಂಚ್ಕೊಂಡು ಕೂಡ ತಿನ್ಬೋದಂತೆ,
ಇದು ತಮ್ಮ ಬೈತಾರೆ. ಅವ್ರು ಮಾಡಂಗೆ ನಮಗೆ ಬರುತ್ತಿಲ್ಲ.
ಹ್ಮ್.
ಅಷ್ಟು ಚೆನ್ನಾಗಿರುತ್ತಂತೆ.
ಕಡಲೆಬೇಳೆ.
ಇನ್ನು ಇಲ್ಲಿ ಕಡಲೆಬೇಳೆನ ಯೂಸ್ ಮಾಡ್ತಾಯಿದ್ದೆ, ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳೋದು, ಒಂದು ಬ್ರೌನ್ ಕಲರ್ ಬರೋ
ಕಡಲೆಬೇಳೆ.
ಉದ್ದಿನಬೇಳೆ.
ರೀತಿ.
ಹ್ಮ್.
ಅದಾದಮೇಲೆ ಉದ್ದಿನಬೇಳೆ ಅಷ್ಟನ್ನು ಕೂಡ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋದು.
ಆ ಕಡೆಗೆ ಇಟ್ಕೊಂಡು ಹಾಕವ.
ನಂತರ ಜಾಸ್ತಿ ಕರ್ಬೇವಿನ ಸೊಪ್ಪನ್ನ ಹಾಕ್ತೈತೆ. ನಿಜವಾಗ್ಲೂ ಕರ್ಬೇವಿನ ಸೊಪ್ಪಂತೂ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಕಣ್ಣಿಗೆ, ಕೂದಲಿಗೆ, ಎಲ್ಲದಕ್ಕೂ, ಪ್ರತಿಯೊಂದಕ್ಕೂ ಒಗ್ಗರಣೆ ಮಾಡುವಾಗ ಯೂಶ್ವಲಿ ಜಾಸ್ತಿನೇ ಬಳಸ್ತಾ ಇರ್ತೀನಿ ನಾನು. ಹಾಗಾಗಿ ಇಲ್ಲೂ ಕೂಡ ಅವ್ವ ಜಾಸ್ತಿ ಕರ್ಬೇವಿನ ಸೊಪ್ಪನ್ನೇ ಬಳಸ್ತಾ ಇದ್ದೆ. ನೀಟಾಗಿ ಅದೆಲ್ಲ ಫ್ರೈ ಆದಮೇಲೆ ನಾವಿಲ್ಲಿ ಬೆಳ್ಳುಳ್ಳಿನ ಇದು ಸಿಪ್ಪೆನ ತೆಗೆದ್ಬಿಟ್ಟು ನೀಟಾಗಿ ಈ ರೀತಿಯಾಗಿ ಮಾಡ್ಕೊಂಡಿರೋ ಅಂಥದ್ದು. ಇದು ನಾಟಿ ಬೆಳ್ಳುಳ್ಳಿ, ಅಂದರೆ ಊರಿಂದ ತಂದಿರೋದು, ಅದಕ್ಕೆ ಸ್ವಲ್ಪ ಚಿಕ್ಕಕ್ಕಿದೆ. ನಿಜವಾಗ್ಲೂ ತುಂಬ ಟೈಮ್ ತೊಗೊಂತು ಅವ್ವ ಅಂತೂ ಇದನ್ನು ಬಿಡಿಸೋಷ್ಟೊತ್ತಿಗೆ. ಇನ್ನು ಇದನ್ನು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳೋದು. ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಿಕೊಂಡ್ರೆ, ಈ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು.
ಇನ್ನು ಏನು ನಾವು ಹುಣಸೆಹಣ್ಣು ಮತ್ತು ಬೆಲ್ಲನ ಹಾಕಿ ಬೇಯಿಸಿಟ್ಕೊಂಡಿರ್ತೀವಲ್ವ, ಅದನ್ನು ಮಸಾಲ ಅದೇನು ಗ್ರೇವಿ ಥರ ಬೇಯಿಸ್ಕೊಂಡು ಇಟ್ಕೊಂಡಿರ್ತೀವಿ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ. ನೋಡ್ಬೋದು ನೀವು ಈ ರೀತಿಯಾಗಿ ಬೇಯಿಸ್ಕೊಂಡು ಇಟ್ಕೊಂಡಿರೋಂತಹ ಮಸಾಲ, ಅಂದರೆ ಬೇಯಿಸ್ಕೊಂಡು ಇಟ್ಕೊಂಡಿರೋಂತಹ ಹುಣಸೆಹಣ್ಣು ಹಾಗೆಯೇ ಬೆಲ್ಲನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೈತೆ. ಇನ್ನು ಬೇಯಿಸ್ಕೊಂಡಿರೋಂತಹ ಮಸಾಲೆನ ಹಾಕಿ ಈ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಪುಳಿಯೋಗರೆ ಪ್ಯಾಕೆಟ್ ಏನಿದೆ ಅದನ್ನು ಹಾಕೋದು. ಅದೇ ಅದು ಉಂಡೆ ಥರ ಏನಿರುತ್ತೆ ಅದೆಲ್ಲನೂ ನೀಟಾಗಿ ಸಪ್ರೇಟ್ ಮಾಡಿಕೊಂಡು ಹಾಕಬೇಕಂತೆ. ಹಾಗಾಗಿ ಅವ್ವ ಹಾಗೆ ಹಾಕ್ತಾ ಹಾಕ್ತಾನೆ ಸಪ್ರೇಟ್ ಮಾಡ್ತಾ ಇದ್ದಾರೆ. ಇನ್ನು ಇದನ್ನು ಹಾಕಿದ್ಮೇಲೆ ನೋಡ್ಬೋದು ನೀವು ಎಲ್ಲ ಥರದ ಐಟಮ್ಸು ಹಾಕಿದ್ದಾರೆ. ಇನ್ನು ಈಸಿ ಅಂತ ಅಂದರೆ ಬರೀ ಯಾವುದೇ ರೀತಿಯಾದಂತಹ ಹುಣಸೆಹಣ್ಣನ್ನು ಅದು ಉಪ್ಪು ಹುಣಸೆಹಣ್ಣು ಹಾಗೆಯೇ ಬೆಲ್ಲನೂ ಬೇಯಿಸ್ಕೊಳ್ದೇ ಕೂಡ ಈಸಿಯಾಗಿ ಮಾಡ್ಕೋಬೋದು. ಆದರೆ ಈ ರೀತಿ ಮಾಡೋದ್ರಿಂದ ನಿಜವಾಗ್ಲೂ ಟೇಸ್ಟು ಡಿಫ್ರೆಂಟಾಗಿರುತ್ತೆ, ಜಾಸ್ತಿ ಕೂಡ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಒಂದು ಸಲ ನೀವು ಟ್ರೈ ಮಾಡಿ. ಅದಾದಮೇಲೆ ಸಾಲ್ಟ್ ಹಾಕ್ಕೊತಾ ಐತೆ. ಅದಾದಮೇಲೆ ಇದು ಬಂದು ಹಿಂಗು. ಇವಾಗ ಪುಳಿಯೋಗರೆ ಅಂದ ತಕ್ಷಣವೇ ಹಿಂಗು ಕೂಡ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಒಳ್ಳೆಯದು ಕೂಡ. ಹಾಗಾಗಿ ಸಾಲ್ಟು ಮತ್ತು ಹಿಂಗನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಅದಾದಮೇಲೆ ನಾವೇನು ಹುರಿದು ಇಟ್ಕೊಂಡಿದ್ವಲ್ಲ ಕಡಲೆ ಬೀಜ, ಅದನ್ನು ಹಾಕ್ಕೊತಾ ಐತೆ. ಇನ್ನೊಂದು ಏನಪ್ಪ ಅಂತ ಅಂದರೆ ಕಡಲೆ ಬೀಜನ ನಾವು ಇನ್ನೊಂದು ಸಲ ಅಂದರೆ ಲೈಕ್ ಅನ್ನನ ಕಲಿಸ್ಕೊಳ್ಳುವಾಗ್ಲೂ ಕೂಡ ಹಾಕೋಬೋದು. ಇಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನಮ್ಮವ್ವ ಕಡಲೆ ಬೀಜನ ಹಾಕ್ತಾಯಿದೆ. ಅದೇ ಹೇಳ್ತಾ ಇತ್ತು, ನೀವು ಮಾಡ್ಕೋಬೇಕಾದ್ರೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಎಣ್ಣೆನ ಬಿಟ್ಟು ಒಗ್ಗರಣೆ ಹಾಕ್ಕೊಂಡು ಕಡಲೆ ಬೀಜ ಎಲ್ಲ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಾಯಿ ಕೊಬ್ಬರಿ ತುರಿ ಬರುತ್ತಲ್ಲ, ಕೊಬ್ಬರಿ ತುರಿನ ಹಾಕ್ಕೊಂಡು ನೀಟಾಗಿ ಒಂದು ಸಲ ಒಗ್ಗರಣೆ ಕೊಟ್ಕೊಂಡು ನೀವು ಮಾಡ್ಕೋಬೇಕಾದ್ರೆ ಪುಳಿಯೋಗರೆನ ಮಾಡಿಕೊಂಡ್ರೆ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ ಅಂತ ಹೇಳ್ತಾ ಇತ್ತು. ಈ ರೀತಿಯಾಗಿ ನಮ್ಮವ್ವ ಪುಳಿಯೋಗರೆ ಮಾಡಿ ನನಗೆ ತಿನ್ನಿಸ್ತು. ತುಂಬಾ ಖುಷಿಯಾಯಿತು. ಹಾಗೆಯೇ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ನನಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಮಗಳಿಗಂತೂ ಪುಳಿಯೋಗರೆ ಅಂದರೆ ಪ್ರಾಣ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವಳಿಗೋಸ್ಕರನೇ ಮಾಡಿಸ್ದೆ. ಆವಾಗವಾಗ ಅಮ್ಮ ಮಾಡು ಮಾಡು ಅಂತ ಹೇಳ್ಬಿಟ್ಟು ನನಗೆ ಹಿಂಸೆ ಕೊಡ್ತಾಯಿದ್ಲು. ಹಾಗಾಗಿ ಅವ್ವ ಬಂದಿದ್ರಲ್ವಾ, ಅದರಲ್ಲೂ ಡಿಫ್ರೆಂಟಾಗಿ ಸಖತ್ತಾಗಿ ಮಾಡುತ್ತೆ. ಅವ್ವನ ಕೈ ರುಚಿನೇ ಕೈ ರುಚಿ. ಹಾಗಾಗಿ ಅವ್ವನ ಕೈಲೇ ಇಷ್ಟು ಮಾಡಿಸಿಟ್ಕೊಂಡಿದ್ದೀನಿ. ಅದನ್ನು ಸುಮಾರು ದಿನ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು 15 ದಿನ ಫ್ರಿಜ್ಜಲ್ಲಿ ಇಟ್ಟಿಲ್ಲ ಅಂದ್ರೂ ಹೊರ್ಗಡೆನೇ ಆದರೂ ಪರವಾಗಿಲ್ಲ, ಒಂದು 15 ದಿನ ಆರಾಮಾಗಿ ಇಟ್ಕೋಬೋದು. ನಾನು ಅದಕ್ಕೆ ಇಲ್ಲಿ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ಮಗಳು ಕೇಳಿದಾಗ ಆಗಿರ್ಬೋದು, ಅಥವಾ ನನಗೆ ಮಾಡೋಕ್ಕಾಗ್ತಾಯಿಲ್ಲ, ಏನು ತಿಂಡಿ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂದಾಗ ಈಸಿಯಾಗಿ ನಾನೇನು ಮಾಡ್ಬೋದು ಅಂದರೆ ಪುಳಿಯೋಗರೆನ ಮಾಡಿಕೊಂಡು ಮನೆಯವರೆಲ್ಲನೂ ತಿನ್ಬೋದು ಅಂತ ಹೇಳ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊತಾ ಇದ್ದೀನಿ. ಇದಿಷ್ಟು ಇವತ್ತಿನ ಒಂದು ನನ್ನ ವಿಡಿಯೋ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ.